ಒಂದು ಯಾವುದೋ ಒಂದು ಸಣ್ಣ ವಿಷಯ ಇಟ್ಕೊಂಡು ರಾಜೀನಾಮೆ ಕೊಡು ಅಂತ ತಿಳ್ಕೊಂಡು ಹೇಳಿ ಪಾದಯಾತ್ರೆ ಮಾಡೋಕನ? ನಮ್ಮ ರಾಜ್ಯದ ಸಮಸ್ಯೆ ಬಗ್ಗೆ ಹೋರಾಟ ಮಾಡಿದ್ ಗೊತ್ತಿತ್ತು ನಮಗೆ. ರಾಜೀನಾಮೆ ಕೊಡು ಅಂತ ತಿಳ್ಕೊಂಡು ಪಾದಯಾತ್ರೆ ಮಾಡಿ ನನ್ನ ಜೀವನದಾಗ ಗೊತ್ತಿಲ್ಲ.
ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಿದ್ರೆ ಅಥವಾ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ರೆ ಕಾಂಗ್ರೆಸ್ ಕತೆ ರಾಜ್ಯದಲ್ಲಿ ಮುಗಿದು ಹೋಗ್ಬಿಡುತ್ತೆ ಅಂತಿದ್ದಾರೆ.
ಹಗಲ್ ಕನಸು ಅವ್ರದ್ದು. ಅವ್ರದ್ದು ಯಾಕೆ ತಲೆ ಕೆಡ್ಸ್ಕೋದ್ರಿ? ಬಾ ತಲೆ ಕೆಡ್ಸ್ಕೊಂಡ್ರೆ ಅವ್ರ ಮ್ಯಾಲ ಹೋಗ್ತಾರಷ್ಟ.
ಸರ್, ಜನಾಂದೋಲನ ಕಾರ್ಯಕ್ರಮ ನಡೀತಾ ಇದೆ. ಒಂದು ಕಡೆ ಬಿಜೆಪಿ ಅವರ ಪಾದಯಾತ್ರೆ, ಬಿಜೆಪಿ ಜೆ ಡಿ ಎಸ್ನವರು ಕಾಂಗ್ರೆಸ್ ಮೇಲೆ ಬಾಯಿಗೆ ಬಂದಂತ ಮಾತನಾಡ್ತಿದ್ದಾರೆ, ಆರೋಪಗಳ ಮೇಲೆ ಆರೋಪಗಳನ್ನು ಮಾಡ್ತಿದ್ದಾರೆ.
ಹ್ಞೂ ಈಗ ಅವ್ರಿಗೆ ಏನು ಉದ್ಯೋಗ ಇಲ್ಲ, ಮಾಡೋ ಕೆಲಸ ರಗಡ ಐತಿ, ಮಾಡೋ ಕೆಲಸ ಮಾಡಿದ್ರೆ ರಗಡ ಆಗುತ್ತೆ. ಆದ್ರೆ ಒಂದು ಹೇಳ್ಬಿಡ್ತೇನೆ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ, ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ರೆ ಅವ್ನ ಮೆಜಾರಿಟಿ ಇತ್ತಂದ್ರೆ ಯಾರೂ ರಾಜೀನಾಮೆ ಕೊಡೋಂಗಿಲ್ಲ. ಒಂದು ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇರ್ಬೋದು ಅಥವಾ ಬೇರೆ ಇರ್ಬೋದು, ಅವ್ರ ಮೆಜಾರಿಟಿ ನೂರ ಮೂವತ್ತಾರು ಸ್ಥಾನ ಗೆದ್ದೀವಿ. ಒಂದು ಯಾವುದೋ ಒಂದು ಸಣ್ಣ ವಿಷಯ ಇಟ್ಕೊಂಡು ರಾಜೀನಾಮೆ ಕೊಡು ಅಂತ ತಿಳ್ಕೊಂಡು ಹೇಳಿ ಪಾದಯಾತ್ರೆ ಮಾಡ್ಬೇಕನ? ಅವ್ರು ಪಾದಯಾತ್ರೆ ಮಾಡಬೇಕಾದದ್ದು ಕೇಂದ್ರ ಇವತ್ತೇನು ದುಡ್ಡು ಕೊಟ್ಟಿಲ್ಲ ಕೇಂದ್ರ ಸರ್ಕಾರ, ಅದ್ರ ವಿರುದ್ಧ ಪಾದಯಾತ್ರೆ ಮಾಡಲಿ. ಮಹದಾಯಿ ಕಳಸಾಬಂಡ್ರಿಗೇನು ಅನುಮತಿ ಕೊಟ್ಟಿಲ್ಲ, ಮೇಕೆದಾಟಿಗೆ ಏನು ಕೊಟ್ಟಿಲ್ಲ, ಕೃಷ್ಣ ಕಾವೇರಿಗೆ ಏನು ಕೊಟ್ಟಿಲ್ಲ. ನಮ್ಮ ರಾಜ್ಯದ ಸಮಸ್ಯೆ ಬಗ್ಗೆ ಹೋರಾಟ ಮಾಡಿದ್ ಗೊತ್ತಿತ್ತು ನಮಗೆ. ರಾಜೀನಾಮೆ ಕೊಡೋ ಅಂತ ತಿಳ್ಕೊಂಡು ಪಾದಯಾತ್ರೆ ಮಾಡಿ ನನ್ನ ಜೀವನದಾಗ ಗೊತ್ತಿಲ್ಲ. ಅಂತ ಸಣ್ಣ ಕೆಲಸ ಮಾಡಬಾರ್ದು. ಭಾರತೀಯ ಜನತಾ ಪಾರ್ಟಿಗೆ ತಂದೆ ಆದಂಥ ವ್ಯಕ್ತಿತ್ವ ಇದೆ. ಇವತ್ತು ಪ್ರಧಾನಮಂತ್ರಿಗಳು ಏನರ ಮಾಡಿದ್ರೆ ಅವ್ರಿಗೆ ವಿರುದ್ಧ ನಾವು ಪಾದಯಾತ್ರೆ ಮಾಡ್ಬೇಕನ? ಈಗ ಈ ರಾಜ್ಯದಲ್ಲಿ ಸಮರ್ಥವಾಗಿ ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿ ಸಮರ್ಥವಾಗಿ ಎದುರ್ಸಕ್ಕೆ ದಾರಿ ಇಲ್ಲ ಅಂತ ತಿಳ್ಕೊಂಡು ಹೇಳಿ ಅವರ ವ್ಯಕ್ತಿತ್ವವನ್ನು ಕಡಿಮೆ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡತ್ತಾರೆ. ಇದೇನು ದೊಡ್ಡ ಕೆಲಸ ಅಲ್ಲ.
ಕಾಂಗ್ರೆಸ್ನಲ್ಲೇ ಸಿದ್ದರಾಮಯ್ಯನವ್ರನ್ನ ಇಳಿಸೋ ಪ್ರಯತ್ನ ನಡೀತಿದೆ ಅಂತ ಕುಮಾರಸ್ವಾಮಿ ಅವರು ಮತ್ತು ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ, ಹೇಳ್ತಿದ್ದಾರೆ.
ಅಲ್ಲ, ಅವ್ರಿಗೆ ಬೇರೆ ಕೆಲಸ ಏನಿದೆ? ನೂರ ಮೂವತ್ತಾರು ಮಂದಿ ಗಟ್ಟಿಬಿಟ್ಟದೇವೆ, ಮತ್ತೆ ಇನ್ನೂ ಕೇಳ್ದಾನ ಅವ್ರು? ಬೇಕಾದ್ರೆ ನೀವು ಹೇಳ್ತೇನೆ ಯಾವ ಟೈಮ್ದಾಗ ಹೇಳ್ರಿ, ಸಿದ್ದರಾಮಯ್ಯ ಸಾಹೇಬ್ರಿಂದ ನೂರ ಮೂವತ್ತಾರು ಜನ ಗಟ್ಟಿಯಾಗೇ ಇರ್ತೀವಿ.
ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಿದ್ರೆ ಅಥವಾ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ರೆ ಕಾಂಗ್ರೆಸ್ ಕತೆ ರಾಜ್ಯದಲ್ಲಿ ಮುಗಿದು ಹೋಗ್ಬಿಡುತ್ತೆ ಅಂತಿದ್ದಾರೆ.
ಹಗಲ್ ಕನಸು ಅವ್ರದ್ದು. ಅವ್ರದ್ದು ಯಾಕೆ ತಲೆ ಕೆಡ್ಸ್ಕೋದ್ರಿ? ಬಾ ತಲೆ ಕೆಡ್ಸ್ಕೊಂಡ್ರೆ ಅವ್ರ ಮ್ಯಾಲ ಹೋಗ್ತಾರಷ್ಟ.
Guaranteenews, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.